Ban करो, बैन करो, बैन करो, बैन करो, बैन करो, बैन करो। धिक्कार, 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 धिक्कार।
We want justice! We want justice! We want justice! We want justice!
Ban करो, बैन करो, बैन करो। धिक्कार, धिक्कार, धिक्कार। प्रियंक साहब आगे बढ़ो, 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 प्रियंक साहब आगे बढ़ो।
धिक्कार, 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 धिक्कार। प्रियंक साहब आप आगे बढ़ो, प्रियंक साहब आप आगे बढ़ो, प्रियंक साहब आप आगे बढ़ो। प्रियंक साहब ಅವರಿಗೆ, ಪ್ರಿಯಾಂಕ್ ಸಾಹೇಬ್ ಅವರಿಗೆ, ಪ್ರಿಯಾಂಕ್ ಸಾಹೇಬ್ ಅವರಿಗೆ, ಪ್ರಿಯಾಂಕ್ ಸಾಹೇಬ್ ಅವರಿಗೆ, ಪ್ರಿಯಾಂಕ್ ಸಾಹೇಬ್ ಅವರಿಗೆ। ಧಿಕ್ಕಾರ, ಧಿಕ್ಕಾರ। ಬ್ಯಾನ್ ಕರೋ, ಬ್ಯಾನ್ ಕರೋ, ಬ್ಯಾನ್ ಕರೋ, ಬ್ಯಾನ್ ಕರೋ। प्रियंक साहब आप आगे बढ़ो।
We stand with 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 We stand with
ban करो, बैन करो, बैन करो, बैन करो।
ಸಾಹೇಬರಿಗೆ ಅವಹೇಳನ ಹೇಳಿಕೆ ಕೊಡುತ್ತಾ ಏನು ಫೋನ್ ಕರೆಗಳಿಂದ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಅಂಜುವಂತ ಕೆಲಸ ಇವರು ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಗುಲ್- ಗುಲ್ಬರ್ಗ ಜಿಲ್ಲೆ ಏಳು ಕೋಟಿ ಜನ, ಇವತ್ತು ಕರ್ನಾಟಕ ಜನಸಂಖ್ಯೆ ಏನದ ಅದು ಪ್ರಿಯಾಂಕ್ ಸಾಹೇಬರ ಜೊತೆಯಲ್ಲಿದೆ. ಯಾವುದೇ ಕಾರಣಕ್ಕೆ ಪ್ರಿಯಾಂಕ್ ಸಾಹೇಬರು ಅಂಜುವಂತರಲ್ಲ. ಈ ಆರ್ ಎಸ್ ಎಸ್ ಬ್ಯಾನ್ ಮಾಡುವಂತ ಅವರು ಮಾತಾಡಿಲ್ಲ. ಅವರು ಆಡಿರೋದು ಒಂದೇ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಸರ್ಕಾರದ ಆವರಣದಲ್ಲಿ ಯಾವುದೇ ಒಂದು ಕಾಲೇಜ್, ಸ್ಕೂಲ್ ಆಗಿರ್ಬೋದು, ಯೂನಿವರ್ಸಿಟಿ ಆಗಿರ್ಬೋದು, ಅಂತಲ್ಲಿ ಎಲ್ಲ ಸಂಘಟನೆಗಳನ್ನು ಆ ಒಂದು ಆವರಣಗಳಲ್ಲಿ ಮಾಡಬಾರ್ದು ಅನ್ನೋದಂತೆ ಅದು ಬ್ಯಾನ್ ಮಾಡಿ ಅಂತ ಹೇಳಿದೆ ಹೊರತು ಯಾವ ಆರ್ ಎಸ್ ಎಸ್ ಬ್ಯಾನ್ ಮಾಡಂತ ಹೇಳ್ತಾ ಇಲ್ಲ. ಆದ್ರೆ ಇವತ್ತು ನಾವು ಹೇಳ್ತೀವಿ, ಯಾವಾಗ ಅವ್ರಿಗೆ ಒಂದು ಕರೆಗಳನ್ನು ಇಂಥ ಬರ್ತಾ ಇದೆ, ಇದು ಪ್ರಿಯಾಂಕ್ ಸಾಹೇಬ್ ಆಡಿಲ್ಲ. ಇವತ್ತು ನಾವು ಅವರ ಅಭಿಮಾನಿಗಳು, ಅವರ ಅನ್ಯಾಯಿಗಳು ನಾವು ಹೇಳ್ತಾ ಇದೀವಿ, ಆರ್ ಎಸ್ ಎಸ್ಗೆ ಈ ಕರ್ನಾಟಕದಿಂದ ಬ್ಯಾನ್ ಮಾಡ್ಬೇಕಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಶ್ರೀ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರ ಬಗ್ಗೆ ಆ, ಹಗುರವಾಗಿ ಒಬ್ಬ ಆರ್ ಎಸ್ ಎಸ್ ನ ಚೀಲ ನಾಯಿ ಆಗಿರುವಂತ ಒಬ್ಬ ವ್ಯಕ್ತಿ ಕಾಲ್ ಕರೆ ಮಾಡಿ ತನಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ನಿಂದನೆ ಮಾಡಿರುವ ವಿಷಯ ನಮಗೂ, ನಮ್ಮ ಸಮಾಜಕ್ಕೂ ಮತ್ತು ನಮ್ಮ ಆ, ಹಿಂದೂ ವರ್ಗಕ್ಕೂ, ನಮ್ಮ ಆ, ಕಲಬುರಗಿ ಜಿಲ್ಲೆಯ ಮತ್ತು ಕಾ- ಕ- ಕರ್ನಾಟಕ ಕಾಂಗ್ರೆಸ್ ಕಾರ್ಯಕರ್ತರೇ ತುಂಬಾ ಒಂದು ನೋವು ಉಂಟು ಮಾಡಿದೆ. ಈ ನಾವೇನಪ್ಪಾ ಅಂದ್ರ ಇವತ್ತ ಆ ಒಂದು ಚೀಲ ನಾಯಿ ಆಗಿರುವಂತ ಆರ್ ಎಸ್ ಎಸ್ ನಾಯಿ ವಿರುದ್ಧ ಒಂದು ಪ್ರತಿಭಟನೆ ಮಾಡುತ್ತಾ ನಾವು ಏನಪ್ಪಾ ಅಂದ್ರೆ ಇವತ್ತು ಆರ್ ಎಸ್ ಎಸ್ ನಾವು ಮತ್ತು ಬಿಜೆಪಿ ಸರ್ಕಾರಕ್ಕೆ ಒಂದು ಆ ಪ್ರತಿಭಟನೆ ಮಾಡುವ ಮುಖಾಂತರ ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನೇ ಒಂದು ನಾಯಿ ಈ ತರ ನಮ್ಮ ಪ್ರಿಯಾಂಕಾ ಸಾಹೇಬ್ರ ಬಗ್ಗೆ ಮಾತಾಡೋದು, ಅವರ ಮಾತಾಡೋದು ನಮಗೆ ನೋವು ತಂದಿರೋ ವಿಷಯದಿಂದ ನಾವು ಇವತ್ತು ಏನಪ್ಪಾ ಅಂದ್ರೆ ಎಚ್ಚರಿಕೆ ನೀಡೋದು ಏನಪ್ಪಾ ಅಂದ್ರೆ, ಈ ಒಂದು ಆರ್ ಎಸ್ ನಾಯಿ ಯಾರು ಯಾರಿದ್ದಾನೆ ಅವನಿಗೆ ಕೂಡಲೇ ಅವನಿಗೆ ಒಂದು ಆ ಹಿಡಿದು ಒಂದು ಒಳಗೆ ಒದ್ದು ಹಾಕುವಂತ ಕೆಲಸ ಮಾಡಬೇಕು. ಮುಂದೆ ಯಾರು ಈ ತರ ಒಂದು ಆರ್ ಎಸ್ ನಾಯಿ ಹಗುರವಾಗಿ ಒಬ್ಬ ಆ ಸರ್ಕಾರದ ಬ- ಮಂತ್ರಿ ಆಗಿರುವಂತ, ಸಚಿವರಾಗಿರುವಂತವರಿಗೆ ಈ ತರ ಕಾಲ್ ಮಾಡಿ ಈ ತರ ಎದುರಿಸುವುದು, ಅವರ ಶಬ್ದಗಳು ಮಾಡೋದು, ಇದು ಯಾರಿಗೆ ಒಂದು ಆ ಬರುವ ಆ, ಮುಂದಿನ ಸರ್ಕಾರದಲ್ಲಿ ಒಳ್ಳೇದಲ್ಲ. ಈ ತರ ಮಾಡೋದ್ರಂತ ನಮ್ಮ ಸರ್ಕಾರದಲ್ಲಿ ನಮ್ಮ ಪ್ರಿಯಾಂಕಾ ಸಾಹೇಬ್ ಆಗ್ಲಿ ಅಥವಾ ಯಾರೇ ಆಗ್ಲಿ, ಇಂತ ಒಂದು ದೊಡ್ಡ ಬೇಡಿಕೆ ಹೆದರುವಂತ ವ್ಯಕ್ತಿ ಪ್ರಿಯಾಂಕಾ ಸಾಹೇಬ ಅಲ್ಲ. ನಾವೇನಪ್ಪಾ ಅಂದ್ರೆ ಇವತ್ತು ಇಷ್ಟಕ್ಕೆ ಇದು ಮುಗಿಯಲ್ಲ, ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇದು ಪ್ರತಿಭಟನೆ ಆಗುತ್ತೆ. ಬರ ದಿನಗಳಲ್ಲಿ ಯಾರೇ ಇಂಥ ವ್ಯಕ್ತಿಗಳು ಆ, ಈ- ಇದಕ್ಕೆ ಮರು ಮರು ಆದ್ರೆ ನಾವು ಯಾರೇನು ಅವರನ್ನು ಬಿಡೋದಿಲ್ಲ. ಅವರನ್ನು ನಾವು ಆ ಚಡ್ಡಿ, ಅವ್ರೇನು ಆರ್ ಎಸ್ ಚಡ್ಡಿ ಇದೆಯಲ್ಲ, ಆ ಚಡ್ಡಿಯ ನಾವು ಕಾಚದ ಮುಖಾಂತರ ಅವರನ್ನು ಅರೆ ಬೆತ್ತಲೆ ಮಾಡುವ ಮುಖಾಂತರ ಅವರನ್ನು ನಾವು ಈ ಮೆರವಣಿಗೆ ಮುಖಾಂತರ ಮಾಡಿ ಅವರನ್ನು ಆ, ಯಾವ ಒಂದು ಅವರು ಅವ ಅವಾಚ್ಯ ಶಬ್ದಗಳನ್ನು ಬೈತಾರೆ. ನಾವು ಅದೇ ತರ ಅವರನ್ನು ಅಸಭ್ಯವಾಗಿ, ಅಸಹ್ಯ ಮುಖಾಂತರವಾಗಿ ಅವರನ್ನು ಅರೆ ಬತ್ತಲೆ ಮುಖಾಂತರ ಜನತೆಗೆ ಅವರು ಇರುವಂತ ಮನಸ್ಸು ಮನಸ್ಸು ಏನಿದೆ ಅಲ್ಲ, ಕೊಳಕು ಮನಸ್ಸು, ನಾವು ಅವರು ಬೆತ್ತಲೆ ಮಾಡುವ ಮುಖಾಂತರ ನಾವು ತೋರಿಸಬೇಕಾಗುತ್ತೆ ಅಂತ ನಾವು ಇವತ್ತು ಈ ತಮ್ಮ ಮಾಧ್ಯಮ ಮುಖಾಂತರ ಅವರನ್ನು ಎಚ್ಚರಿಕೆ ನೀಡ್ತೀವಿ.
ಏನೊಂದು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಒಬ್ಬ ಲುಚ್ಚ ಲಪಂಗ ಫೋನ್ ಕರೆ ಮಾಡಿಬಿಟ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ಅವ್ರ ಜೀವ ಬೆದರಿಕೆ ಹಾಕಿದ್ದಾನೆ. ಆ- ಆ ನಾಲಾಯಕ್ ನನ್ನ ಮಗ ಸ್ವಲ್ಪನಾದ್ರೂ ತಿಳುವಳಿಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಇಷ್ಟು ಹೀಳವಾಗಿ ಮಾತಾಡಿದ ಖಂಡಿಸಿ ನಾವು ಕಲಬುರಗಿ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಸಾಹೇಬರು ಆರ್ ಎಸ್ ಎಸ್ ಅವರಿಗೆ ಸರಳವಾದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆರ್ ಎಸ್ ಎಸ್ ರಿಜಿಸ್ಟರ್ಡ್ ಇದೆಯಾ ಅಥವಾ ಇಲ್ಲ ಅಂತ ಹೇಳಿ. ಅದಾದ ನಂತರ ಅವ್ರ ಅಕೌಂಟಬಿಲಿಟಿ ಕೇಳಿದ್ದಾರೆ. ನಿಮ್ದು ಅಕೌಂಟ್ ಯಾವುದು, ಆ ಮನಿ ಫ್ಲೋ ಹೆಂಗಾಗುತ್ತೆ ಅಂತ ಹೇಳಿ. ಆಮೇಲೆ ಇಂಥ ದೊಡ್ಡ ದೊಡ್ಡ ಆರ್ಗನೈಸೇಷನ್ ಅಂತಂದ್ರೆ ನಿಮ್ದು ಆ, ಏನು ಒಂದು ಆಫೀಸ್ ಇದೆಯಲ್ಲ, ಅದಕ್ಕೆ ರೊಕ್ಕ ಎಲ್ಲಿದ್ದು ಬಂತು ಕಟ್ಟಿದ್ದು, ಎಲ್ಲ ಕಡೆ ಶಾಖೆಗಳು ಹೇಗೆ ನಡೀತಾವೆ, ಅಕೌಂಟಬಿಲಿಟಿ ಬೇಕಲ್ಲ. ಅಂದ್ರೆ ಈ ಸಿಂಪಲ್ ಪ್ರಶ್ನೆ ಕೇಳಿದ್ರೆ ಯಾವೊಬ್ಬ ಆರ್ ಎಸ್ ಎಸ್ ದವರು, ಮೋಹನ್ ಭಗವತ್ ಹಿಡಿದು ದಿಂದ ಹಿಡಿದು ಬಿ ಎಲ್ ಸಂತೋಷ್ ವರೆಗೂ ಯಾರೊಬ್ರು ಕೂಡ ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇಲ್ಲ. ಅದಾದ ನಂತರ ಏನು ಪ್ರಿಯಾಂಕ್ ಖರ್ಗೆ ಸಾಹೇಬರು ಮುಖ್ಯಮಂತ್ರಿಯವರಿಗೆ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಏನ್ ಬರೆದಿದ್ದಾರೆ ಅಂದ್ರೆ, ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ಸರ್ಕಾರಿ ಶಾಲೆಗಳು, ಮುಜರಾಯಿ ಇಲಾಖೆಯಲ್ಲಿ ಬರುವಂತ ದೇವಸ್ಥಾನಗಳಲ್ಲಿ ಮತ್ತು ಪಬ್ಲಿಕ್ ಪ್ಲೇಸ್ ಅಲ್ಲಿ ಇವರಿಗೆ ರಿಸ್ಟ್ರಿಕ್ಟ್ ಮಾಡಬೇಕು. ಆರ್ ಎಸ್ ಎಸ್ ನ ಚಟುವಟಿಕೆಗಳಿಗೆ ಮೇಲೆ ನಿಯಂತ್ರಣ ಹೇರಬೇಕಂತ ಹೇಳಿ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇವು ಆರ್ ಎಸ್ ಎಸ್ ದವರು ಏನ್ ತಿಳ್ಕೊಂಡ್ರೋ ಏನಿಲ್ಲ ಗೊತ್ತಿಲ್ಲ. ಆಯ್ತು, ಸುಮ್ಮನೆ ಎಲ್ಲರೂ R S S ban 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 ಅಂತ ಹೇಳಿ ಪ್ರಚಾರ ಮಾಡಿದ್ರು. ಆಯ್ತು, ಪ್ರಚಾರ ಲೆಕ್ಕ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೇಳಿದಂತ ಒಂದಾದ್ರೂ ಪ್ರಶ್ನೆಗೆ ಯಾರಾದ್ರೂ ಉತ್ತರ ಕೊಟ್ರ? ಕೊಟ್ಟಿಲ್ಲ. ಬಿಜೆಪಿ ಅವ್ರು ಬಂದು ರಿಯಾಕ್ಟ್ ಮಾಡ್ತಾರೆ. ರಿಯಾಕ್ಟ್ ಮಾಡ್ರಿ, ಒಳ್ಳೇದು. ಆದ್ರೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ರಿಯಾಕ್ಟ್ ಮಾಡಿ. ಅದೆಲ್ಲ ಬಿಟ್ಟು ಕೇಸಿಂದ ಸಂಬಂಧ ಇರಲಾರ್ದು, ಅದು ಇರಲಾರ್ದು, ಅದು ಬ್ಯಾನ್ ಮಾಡಕ್ಕಾಗಲ್ಲ, ಇದು ಆಲ್ರೆಡಿ ಮೂರ್ ಟೈಮ್ ಬ್ಯಾನ್ ಆಗಿದ್ದೀರಾ. ಮೂರ್ ಟೈಮ್ ಬ್ಯಾನ್ ಆಗಿ ದೇಶದ ಸಂವಿಧಾನ ಒಪ್ಪಿಕೇಶಿಂದ ನೀವು ಮತ್ತೆ ಬ್ಯಾನ್ ಅನ್ನು ಸರ್ಸ್ಕೊಂಡಿದ್ದೀರಾ. ಅದು ಆ, ನಿಮಗ ಏನು ಗುಜರಾತ್ ನಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತ ಕಟ್ಟಿದಾರಲ್ಲ ಇವರು, ಅವರೇ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ದು. ಅದನ್ನೂ ಕೂಡ ಇವ್ರಿಗೆ ಜ್ಞಾನ ಇಲ್ಲ. ಅದಕ್ಕೋಸ್ಕರ ಇಂಥ ಆ, ಕರೆಗಳಿಂದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಅಂಜೋದಿಲ್ಲ, ಹೆದರೋದಿಲ್ಲ, ಜಗ್ಗೋದಿಲ್ಲ. ಮತ್ತೆ ನಾವೆಲ್ಲರೂ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು, ಅನುಯಾಯಿಗಳು ಆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಗಿರ್ತೇವೆ. ನಾವು ಘಂಟಾಘೋಷವಾಗಿ ಹೇಳ್ತೇವೆ, ಪ್ರಿಯಾಂಕ್ ಖರ್ಗೆ ಸಾಹೇಬರು ಆರ್ ಎಸ್ ಎಸ್ ಚಟುವಟಿಕೆಗಳ ಮೇಲೆ ಬ್ಯಾನ್ ಅಂತ ಹೇಳಿದ್ರು. ನಾವು ಮತ್ತೊಮ್ಮೆ ಘಂಟಾಘೋಷವಾಗಿ ಹೇಳ್ತೇವೆ, ಆರ್ ಎಸ್ ಎಸ್ ಅನ್ನೇ ಬ್ಯಾನ್ ಮಾಡ್ಬೇಕಂತ ಹೇಳಿ. We stand with Priyank Kharge.